ಹಾಯ್ ಫ್ರೆಂಡ್, ಇದು ಬುಡ ನೋಡಿ ಎಷ್ಟು ದೊಡ್ಡದು. ದೊಡ್ಡದಂದರೆ ದೊಡ್ಡ ಮರ. ದೊಡ್ಡ ಮರ ಅಂದರೆ ನಮ್ಮ ತಾತನ ಕಾಲದ ಮರ ಇರ್ಬೋದು ಇದು. ಅದಕ್ಕೆ ತೋರಿಸ್ತಾ ಇದ್ದೀನಿ ಬುಡದಿಂದ ತಲೆವರೆಗೂ, ತಲೆಯಿಂದ ಬುಡದವರೆಗೂ. ಆಮೇಲೆ ಇಲ್ಲಿ ನೋಡಿ ಚಿಕ್ಕ ಚಿಕ್ಕ ಹೂವಿನ ಗಿಡ ಇದ್ದಾವೆ, ತುಂಬ ಹೂವಿನ ಗಿಡ ಇದ್ದಾವೆ. ಹತ್ರ ಹೋಗೋಕ್ಕೆ ಬಿಟ್ಟಿಲ್ಲ, ಅದಕ್ಕೆ ದೂರದಿಂದ ತೋರಿಸ್ತಾ ಇದ್ದೀನಿ. ಈ ಸೈಡಿಂದ ಆ ಸೈಡ್ವರೆಗೂ ತೋರಿಸ್ತಾ ಇದ್ದೀನಿ. ಇದು ಜಡೆ ಕಳ್ಳಿ ಅಂತಾರೆ, ಅದು ಚಿಕ್ಕ ಚಿಕ್ಕದಾಗಿತ್ತು ಜಡೆ ಕಳ್ಳಿ. ಇದು ಬಂದು ಮುಳ್ಳಿಂದ ಹೂವು ಎಲೆಗಳು, ಮುಳ್ಳಿನ ಜಡೆ ಕಳ್ಳಿ ಅಂತಾರೆ ಇದನ್ನು. ನೀವೇನು ಹೇಳ್ತೀರಾ ಹೇಳಿ ಫ್ರೆಂಡ್, ನೀವೇನಂತ ಅದನ್ನು ಮಾತಾಡಿ ಹೇಳ್ತೀರಾ ಹೇಳಿ. ಇದು ಜಡೆ ಕಳ್ಳಿ, ಅದು ಬಂದು ಜಡೆ ಕಳ್ಳಿ. ಇದು ಎಲೆಯಲ್ಲಿ ಮುಳ್ಳು ಮುಳ್ಳಿದೆ, ಮುಳ್ಳು ಕಳ್ಳಿ. ಇದು ಜಡೆ ಕಳ್ಳಿ, ಅದ್ರ ಮೇಲೆ ಏನೋ ಬರೆದಿದ್ದಾರೆ ಹೆಸರು, ಅದನ್ನು ತೋರಿಸ್ತಾ ಇದ್ದೆ. ಈ ಕಡೆ ಬಂದ್ಬಿಟ್ಟು ಒಳಗೆ ಅಷ್ಟೇ ಉದ್ದದ್ದು ಇನ್ನೊಂದಿತ್ತು ಮುಳ್ಳು ಜಡೆ ಕಳ್ಳಿ ಅಂತ, ಅದನ್ನು ತೋರಿಸ್ತಾ ಇದ್ದೀನಿ. ಈ ಕಡೆನೂ ಅದೇ ಎಲೆ, ಮುಳ್ಳಿನ ಎಲೆ. ಆಮೇಲೆ ಇಲ್ಲಿ ಬಂದ್ಬಿಟ್ಟು ಚಿಕ್ಕ ಚಿಕ್ಕ ಹೂವು ಅಂತ ತೋರಿಸ್ನಲ್ಲ, ಅದೇ ಅದು. ತುಂಬ ದೊಡ್ಡ ಪಾರ್ಕ್ ಥರ ಇದೆ, ಲಾಲ್ ಬಾಗ್ ಇದು. ಅಲ್ಲಿಂದ ಅಲ್ಲಿಗೆ ತೋರಿಸ್ತಾ ಇದ್ದೆ. ಆಮೇಲೆ ಈ ಕಡೆ ನೋಡೋಣ ಅಂತ ತಿರುಗಿದೆ. ಈ ಕಡೆ ಚಿಕ್ಕ ಚಿಕ್ಕ ಹೂವು ಗಿಡ ಇದು. ಅದು ಕಂಬಿ ಒಳಗಿದ್ದಿದ್ದು. ಆ ಕಂಬಿ ಒಳಗೆ ಇಲ್ಲೊಂಥರ ಮುಳ್ಳು ಮುಳ್ಳುದು ಇದಿತ್ತು ಗಿಡಗಳು, ಅದು ತೋರಿಸ್ತಾ ಇದ್ದೆ. ಆಮೇಲೆ ಒಂದೇ ಒಂದು ರೋಜು ಗಿಡ ಇತ್ತು ಒಳಗೆ, ಅದನ್ನು ತೋರಿಸ್ತಾ ಇದ್ದೆ. ಆಮೇಲೆ ಈ ಕಡೆ ಬಂದ್ಬಿಟ್ಟು ಈ ಕಡೆ ಆವಾಗೆ ತೋರಿಸಿದ್ದೆ, ಅದನ್ನು ಮತ್ತೆ ತೋರಿಸ್ಬಿಟ್ಟು ಈ ಕಡೆ ಬಂದೆ. ಬಂದ್ಬಿಟ್ಟು ಇಲ್ಲಿ ದೊಡ್ಡ ದೊಡ್ಡ ಗಿಡ, ಹೂವಿನ ಗಿಡ, ಆ ಕಡೆ ಚಿಕ್ಕ ಚಿಕ್ಕ ಹೂವಿನ ಗಿಡ ಇತ್ತು. ಅದು ದೊಡ್ಡ ದೊಡ್ಡ ಹೂವಿನ ಗಿಡ ಇದೊಂಥರ ಇದೆ. ಇದೆಲ್ಲ ಪಾರಿವಾಳ ಮನೆಗಳು ಇದು ಚಿಕ್ಕ ಚಿಕ್ಕದಾಗಿ ಮಾಡಿದ್ದಾರೆ. 4 ಅಂತಸ್ತಿ, 1 2 3 4 ಅಂತಸ್ತಿ ಮಾಡಿದ್ದಾರೆ. ಕೆಳಗೂ ಇರ್ಬೋದು ಅವು, ಗೊತ್ತಿಲ್ಲ. ಅವು ಒಂದೊಂದೇ ಈಚೆ ಬರ್ತಾಯಿತ್ತು. ಅದನ್ನೆಲ್ಲ ಇದು ಮಾಡಿದೆ, ವೀಡಿಯೋ ಮಾಡಿದೆ. ಮತ್ತು ಮರದ ಕೆಳಗೆ ಹೋಗೋಣ ಅಂತ ಹೋಗ್ತಾಯಿದ್ದೆ. ಅಲ್ಲಿ ತುಂಬ ಇತ್ತು ಪಾರಿವಾಳಗಳು. ಅಲ್ಲಿ ರೆಕ್ಕೆ ಬಿಚ್ಕೊಂಡು ಎಗರಾಡ್ತಾ ಇದ್ದಾವಲ್ಲ, ಅಲ್ಲಿಗೆ ಹೋದೆ ಏನು ಮಾಡ್ತಾ ಇದ್ದಾವೆ ಅವು ಅಂತ ನೋಡಿದೆ. ಅಲ್ಲಿ ಇಷ್ಟೇ ಇಷ್ಟು ನೀರಿತ್ತು ಫ್ರೆಂಡ್. ಅದಲ್ಲಿ ಅವು ಸ್ನಾನ ಮಾಡ್ಕೊಂಡಿತ್ತು, ಸ್ನಾನ ಮಾಡ್ತಾಯಿತ್ತು. ನಾನು ಹೋಗೋಷ್ಟಿಗೆ ಅಲ್ಲಿ ಪಾಪ 4-5 ಎಲ್ಲ ಪಾರಿವಾಳಗಳು ಎದ್ದೋಗ್ಬಿಟ್ಟು ಮೂರೇ ಮೂರು ಪಾರಿವಾಳಗಳು ಇತ್ತು ಅಲ್ಲಿ. ಅದನ್ನು ಸ್ವಲ್ಪ ಹೊತ್ತು ವೀಡಿಯೋ ಮಾಡಿದೆ. ಅದು ಸ್ವಲ್ಪ ಹೊತ್ತು ವೀಡಿಯೋ ಮಾಡಿಬಿಟ್ಟು ಅದು ಗಿಡದ ಮೇಲೆ ಮರದ ಮೇಲೆ ತುಂಬ ಇತ್ತು, ಅದು ಕತ್ಲಲ್ಲಿ ಕಾಣಿಸಿಲ್ಲ. ಮತ್ತೆ ಭೂಮಿ ಮೇಲೆ ಬಂದೆ ವೀಡಿಯೋ ತಗೊಳೋಣ ಅಂತ. ನೋಡಿ ಎಲ್ಲ ಸ್ನಾನ ಮಾಡ್ತಾಯಿದ್ದಾವೆ. ನಂಗೆ ಹೋಗೋಷ್ಟು ಮೆಲ್ಲಗೆಲ್ಲ ಎದ್ದೋಗ್ಬಿಡ್ತು. ಯಾವುದೋ ಎಡೆ ಎಡೆ ಸ್ನಾನ ಮಾಡ್ತಾಯಿತ್ತು. ಸುತ್ತಲೂ ತೋರಿಸೋಣ ಅಂತ ತೋರಿಸ್ತಾ ಇದ್ದೆ. ಮತ್ತು ಅಷ್ಟು ಅಲ್ಲಲ್ಲಲ್ಲಲ್ಲಲ್ಲಲ್ಲ ಒಂದಿತ್ತು. ಮತ್ತು ಅವು ಮನೆ ತೋರಿಸ್ದೆ, ಹೋಗಲಿ ಕಾಣಿಸಿಲ್ಲ ನನಗೆ ಅಂತ. ಅಷ್ಟೊತ್ತಿಗೆ ಅಲ್ಲಿ ತೋರಿಸ್ತಾ ಇದ್ದೆ ಹಂಗೆ ಪಾರಿವಾಳಗಳೆಲ್ಲ ಇತ್ತು ನೋಡಿ. ಅಲ್ಲೊಂದು ಅಣ್ಣ ಬರ್ತಾ ಇದ್ದಾನೆ. ಆ ಅಣ್ಣ ಬಂದ್ಬಿಟ್ಟು ಅಲ್ಲಿ ಕಡಲೆಪುರಿ ಹಾಕ್ತಾನೆ. ಕಡಲೆಪುರಿ ಹಿಂದೆ ನಾಯಿ ಬಂದು ಶಬ್ದಕ್ಕೆ ಭಯ ಬಿದ್ದದ್ದು, ಏನೋ ಬಂತು ಎಷ್ಟು ದೊಡ್ಡದು ಅಂತ. ಇಲ್ಲಿ ಆ ಅಣ್ಣ ಕಡಲೆಪುರಿ ಹಾಕ್ತದ. ಅಲ್ಲಿ ಬಂದ್ಬಿಟ್ಟು ಅವೆಲ್ಲ ಬಂದು ಕುತ್ಕೊಂಡಿದ್ದಾವೆ. ಹತ್ರ ಹೋಗಿಲ್ಲ, ಎದ್ದೋಗ್ಬಿಡ್ತವೆ ಅಂತ ಆ ಅಣ್ಣ ಕಡಲೆಪುರಿ ಹಾಕ್ಬಿಟ್ಟು ಹೋದ. ಅವು ಕೆಳಗೆ ಮೇಲೆ ಮೇಲೆ ಕೆಳಗೆ ಫುಲ್ಲು ಹಾರಾಡ್ತಾ ಇತ್ತು. ಹಾಗೆ ಹಾರಾಡ್ತಾ ಇತ್ತು. ವೀಡಿಯೋ ತಗೊಂಡು ನೋಡ್ಕೊಂಡು ನಿಂತ್ಕೊಂಡಿದ್ದೆ. ಆಮೇಲೆ ಸರಿ ಹೋಗೋಣ ಕುತ್ಕೊಳ್ಳೋಣ ಆಫ್ ಮಾಡಿಬಿಟ್ಟು ಅಂದ್ಕೊಂಡಿದ್ದೆ. ನೋಡ್ತಾ ನೋಡ್ತಂಗೆ ಅವೆಲ್ಲ ಮರದ ಮೇಲಕ್ಕೆ, ಮರದಿಂದ ಕೆಳಕ್ಕೆ, ಕೆಳಗಿಂದ ಮರಕ್ಕೆ ಹಾರ್ತಾ ಇತ್ತಲ್ಲ. ಹಾಗೆ ನಿಂತ್ಕೊಂಡು ನಿಂತ್ಕೊಂಡು ವೀಡಿಯೋ ತೆಗಿತಾ ಇದ್ದೆ ನಾನು ಅಷ್ಟೇ ಫ್ರೆಂಡ್. ಅದು ವೀಡಿಯೋ ಮಾತ್ರ ತೆಗಿತಾನೆ ಇದ್ದೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ ವೀಡಿಯೋ ನೋಡಿ, ಎಲ್ಲರಿಗೂ ಹಂಚಿ. ಆಮೇಲೆ ಎಲ್ಲರದು ನಾಷ್ಟ ಆಯಿತಾ, ಊಟ ಆಯಿತಾ? ನಾನು ತುಂಬ ಪಾರಿವಾಳಗಳು ಬರ್ತವೆ ಅಂತ ವೀಡಿಯೋ ತೆಗಿತಾನೇ ಇದ್ದೆ ಹಂಗೆ. ಹೊಸ ವರ್ಷದ ಶುಭಾಶಯಗಳು ಫಸ್ಟ್ ಹೇಳಬೇಕಾಯಿತ್ತು. ಮೊನ್ನೆ ಹೋಗಿದ್ದಿದ್ದದು ತೆಗಿಯೋಕ್ಕೆ, ಇವತ್ತು ಹಾಕ್ತಾಯಿದ್ದೀನಿ. ಏನು ಹೊಸ ವರ್ಷದೆಲ್ಲ ಕೆಲಸ ಮಾಡ್ಬಿಟ್ಟು ಕುತ್ಕೊಂಡಿದ್ದು ಹಾಕ್ತಾಯಿದ್ದೆ ವಿಡಿಯೋ. ಮರ್ತೋದೆ ಹೊಸ ವರ್ಷ ಅಂತ. ಹೊಸ ವರ್ಷ ಶುಭಾಶಯಗಳು ನಿಮಗೆಲ್ಲ. ಎಲ್ಲ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಆಯಿತು ಫ್ರೆಂಡ್. ನನಗೆ ಗೀತಾ ಅಂತ ಒಬ್ಬ ಫ್ರೆಂಡ್ ಇದ್ಲು, ಎಲ್ಲನ ಇದ್ದರೆ ತುಮಕೂರಲ್ಲಿದ್ಲು.